ಹಾಯ್ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಇವತ್ತು ದತ್ತ ಬಂದು ಸೈಲೆಂಟ್ ಸೈಲೆಂಟ್ ಅಂತ ಕರಿತಾ ಇರ್ತಾನೆ. ಆವಾಗ ದೃಷ್ಟಿ ಬರ್ತಾಳೆ. ದೃಷ್ಟಿ ಬಂದು ಸೈಲೆಂಟ್ ಇಲ್ಲ, ಹೊರಗಡೆ ಹೋಗಿದ್ದಾನೆ ಅಂತ ಹೇಳ್ಬಿಟ್ಟು ತನ್ನ ಸೀರೆ ಕೊಡ್ತಾ ಇರ್ತಾಳೆ. ಹೆಂಡತಿ ಸೀರೆಯಲ್ಲಿ ಕೈ ಗಂಡ ಒರೆಸ್ಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಅಂತ ಹೇಳ್ತಾ ಇರ್ತಾಳೆ. ಆವಾಗ ದತ್ತ ಏನು ಬೇಡ, ನಿಂದು ಹೆಸರೇನು ಸೈಲೆಂಟಾ, ನೀನು ಅವನು ಕರೆದ್ರೆ ನೀನು ಬಂದಿದ್ಯಾ ಅಂತ ದತ್ತ ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಅವ್ರ ಅಕ್ಕ ಬರ್ತಾರೆ. ಎಲ್ಲಿ ಯಾರೂ ಕಾಣಿಸ್ತಾನೆ ಇಲ್ಲ ಅಂತಂದ್ರೆ, ಅಕ್ಕ ನಾವು ಹೊರಗಡೆ ಹೊಂಟಿದ್ದೀವಿ, ಹೋಗಿ ಬರ್ತೀವಿ ಅಂತ ಹೇಳ್ತಾರೆ. ಸರಿ ಆಯಿತು, ಇನ್ನು ಊಟ ಮಾಡಿ ಮಕ್ಕೋ ದತ್ತ ಅಂತ ಹೇಳ್ಬಿಟ್ಟು ಸ್ವಲ್ಪ ರೆಸ್ಟ್ ತಗೋ ದತ್ತ ಅಂತ ಹೇಳ್ತಾಳೆ ಅವ್ರ ಅಕ್ಕ. ಸರಿ ಅಂತೇಳಿ ಹೊರಡ್ತಾ ಇರ್ತಾನೆ. ಆವಾಗ ದೃಷ್ಟಿ, ಇಲ್ಲ ಊಟ ಮಾಡಿದೆಯಲ್ಲ, ಒಂದು ಸ್ವಲ್ಪ ಅಡ್ಡಾಡಬೇಕು, ಹೊರಗಡೆ ಒಳಗಡೆ ಹೋದರೆ ಜೀರ್ಣ ಆಗುತ್ತೆ ಅಂತ, ನಾ ಹೇಳ್ತಾ ಇರೋದು ಕೇಳಿಸ್ತಾ ಇಲ್ವಾ ಅಂತ ಅವ್ರ ಚಿಕ್ಕಮ್ಮ ಹೇಳ್ತಾಳೆ. ಇಲ್ಲ, ನಾನು ನನ್ನ ಗಂಡನಿಗೆ ಹೇಳ್ತಾ ಇದ್ದೀನಲ್ಲ, ಬೇರೆ ಯಾರಿಗೂ ಹೇಳ್ತಾ ಇಲ್ಲ ಅಂತ ದೃಷ್ಟಿ ಹೇಳ್ತಾಳೆ. ಸರಿ ಅಂತೇಳಿ ಹೊರಗಡೆ ಹೋಗ್ತಾರೆ. ಹುಷಾರು, ಮನೇಲಿ ಮಲಗಿಸ್ತಾಳಲ್ಲ ಮಕ್ಕಳನ್ನ ಅಂತ ಹೇಳ್ತಾಳೆ ದೃಷ್ಟಿನಾಗೆ ಅವ್ರ ಚಿಕ್ಕಮ್ಮ ಹೇಳ್ತಾಳೆ. ಆವಾಗ ಸರಿ ಅಂತೇಳಿ ಮಲಗಿಸ್ತೀನಿ ಅಕ್ಕ ಅಂತ ಹೇಳ್ತಾಳೆ. ಆವಾಗ ಮಕ್ಕಳೇ ಅಷ್ಟೇ, ನಾನು ಅಷ್ಟೇ, ನಾ ಒಬ್ಬನೇ ಆಗ್ಬಿಟ್ನಾ, ಮಕ್ಕಳು ನಾವು ಇದೀವಲ್ಲ ಅಂತ ದೃಷ್ಟಿ ಹೇಳ್ತೆ. ಇದೇ ಇವತ್ತಿನ ಎಪಿಸೋಡ್ ಆಗಿತ್ತು. Thank you for watching.